ಎರಡು ಸಿನಿಮಾದಲ್ಲಿ ನಟ ಹೀರೋ ಆಗಿದ್ರೆ ಇವಾಗ ಡೈರೆಕ್ಷನ್ ಆಗಿ ಪ್ರಮೋಷನ್ ಅದ್ರ ಬಗ್ಗೆ ಅನುಭವ?
ಹಾಂ ಹಾಂ ಖುಷಿ ಆಗ್ತಾ ಇದೆ, ಜನ ನೋಡಿದ್ದಾರೆ, ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಶೋಸ್ ಹೆಂಗಾಗುತ್ತೆ ಅದ್ರ ಮೇಲೆ ನನ್ನ ಭವಿಷ್ಯ ಇದೆ.
ಹಾಂ, ರಾಜ್ಕುಮಾರ್ ಸಿನಿಮಾದಲ್ಲಿ ಬಂದು ಹೋಗ್ತಾರೆ, ಅದ್ರ ಬಗ್ಗೆ?
ಅದು ನೀವೇ ಹೇಳ್ಬೇಕು, ನಾನು ಕೇಳಿದ್ರೆ ಹೆಂಗೆ? ನೋಡಿದ ಪ್ರೇಕ್ಷಕರು ನೀವೇ ನೋಡಿದ್ರಲ್ಲ, ಆ ಸೀನ್ ಬಂದಾಗ ಎಲ್ಲರೂ ಖುಷಿ ಪಡ್ತಾ ಇದ್ದಾರೆ.
ಹಾಂ,
ನನಗೂ ಖುಷಿ ಆಗ್ತಾದೆ. ಇನ್ನೂ ಹೆಚ್ಚಿನ ಜನಕ್ಕೆ ತಲುಪಲಿ ಸಿನಿಮಾ ಅನ್ನೋದು ನನ್ನ ಆಶಯ.
Sir, first day first show ಇಷ್ಟು ಕ್ರೌ ಕ್ರೌಡ್ ಆಗಿದೆ.
ಹಾಂ,
ಇದು ಟೋಟಲ್ ಎಷ್ಟು ಎಷ್ಟು ಥಿಯೇಟ್ರಲ್ಲಿ ರಿಲೀಸ್ ಆಗಿತ್ತು?
ಅದು ಒನ್ ಟ್ವೆಂಟಿ ಥಿಯೇಟರ್ಸ್ ಏನೋ ಇರಬೇಕು, ನಾನು ಎಕ್ಸಾಕ್ಟಾಗಿ ಗೊತ್ತಿಲ್ಲ.
ಹಾಂ
ಕ್ರೌಡ್ ಎಲ್ಲ ಚೆನ್ನಾಗಿ ಓಪನಿಂಗ್ ತಗೊಂಡಿರೋದು ಚೆನ್ನಾಗಿ ಆಗ್ತಾ ಇದೆ.
ಹಾಂ ಬೇರೆ ಬೇರೆ ಕಡೆ ರೆಸ್ಪಾನ್ಸ್ ಎಲ್ಲ ಹೇಗೆ ಬರ್ತದೆ?
ನೋಡೋಣ ಮುಂದಿನ ಇದು ಹೆಂಗಾಗುತ್ತೆ ಅಂತ. ಬೇರೆ ಕಡೆ ಎಲ್ಲ ಮೆಸೇಜ್ ಬರ್ತಾ ಇದೆ, ಒಳ್ಳೆ ರೆಸ್ಪಾನ್ಸ್ ಇದೆ.
Okay, thank you
Thank you thank you thank you.
ಎರಡು ಸಿನಿಮಾದಲ್ಲಿ ನಟ ಹೀರೋ ಆಗಿದ್ರೆ ಇವಾಗ ಡೈರೆಕ್ಷನ್ ಆಗಿ ಪ್ರಮೋಷನ್ ಅದ್ರ ಬಗ್ಗೆ ಅನುಭವ?
ಹಾಂ ಹಾಂ ಖುಷಿ ಆಗ್ತಾ ಇದೆ, ಜನ ನೋಡಿದ್ದಾರೆ, ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಶೋಸ್ ಹೆಂಗಾಗುತ್ತೆ ಅದ್ರ ಮೇಲೆ ನನ್ನ ಭವಿಷ್ಯ ಇದೆ.
ಹಾಂ, ರಾಜ್ಕುಮಾರ್ ಸಿನಿಮಾದಲ್ಲಿ ಬಂದು ಹೋಗ್ತಾರೆ, ಅದ್ರ ಬಗ್ಗೆ?
ಅದು ನೀವೇ ಹೇಳ್ಬೇಕು, ನಾನು ಕೇಳಿದ್ರೆ ಹೆಂಗೆ? ನೋಡಿದ ಪ್ರೇಕ್ಷಕರು ನೀವೇ ನೋಡಿದ್ರಲ್ಲ, ಆ ಸೀನ್ ಬಂದಾಗ ಎಲ್ಲರೂ ಖುಷಿ ಪಡ್ತಾ ಇದ್ದಾರೆ.
ಹಾಂ.
ನನಗೂ ಖುಷಿ ಆಗ್ತಾದೆ. ಇನ್ನೂ ಹೆಚ್ಚಿನ ಜನಕ್ಕೆ ತಲುಪಲಿ ಸಿನಿಮಾ ಅನ್ನೋದು ನನ್ನ ಆಶಯ.
sir, first day first show ಇಷ್ಟು ಕ್ರೌ ಕ್ರೌಡ್ ಆಗಿದೆ.
ಹಾಂ,
ಇದು ಟೋಟಲ್ ಎಷ್ಟು ಎಷ್ಟು ಥಿಯೇಟ್ರಲ್ಲಿ ರಿಲೀಸ್ ಆಗಿತ್ತು?
ಅದು ಒನ್ ಟ್ವೆಂಟಿ ಥಿಯೇಟರ್ಸ್ ಏನೋ ಇರಬೇಕು, ನಾನು ಎಕ್ಸಾಕ್ಟಾಗಿ ಗೊತ್ತಿಲ್ಲ.
ಹಾಂ
ಕ್ರೌಡ್ ಎಲ್ಲ ಚೆನ್ನಾಗಿ ಓಪನಿಂಗ್ ತಗೊಂಡಿರೋದು ಚೆನ್ನಾಗಿ ಆಗ್ತಾ ಇದೆ.
ಹಾಂ ಬೇರೆ ಬೇರೆ ಕಡೆ ರೆಸ್ಪಾನ್ಸ್ ಎಲ್ಲ ಹೇಗೆ ಬರ್ತದೆ?
ನೋಡೋಣ ಮುಂದಿನ ಇದು ಹೆಂಗಾಗುತ್ತೆ ಅಂತ. ಬೇರೆ ಕಡೆ ಎಲ್ಲ ಮೆಸೇಜ್ ಬರ್ತಾ ಇದೆ, ಒಳ್ಳೆ ರೆಸ್ಪಾನ್ಸ್ ಇದೆ.
Okay, thank you.
Thank you thank you thank you.